ಚಂದನ್ ಗಿಡ್ನವ್ರದ್ದು ಏನು ತಪ್ಪಿದೆ ಅಂತಕ್ಕಂಥದ್ದು ನಾನು ಈ ಹಿಂದಿನ ವಿಡಿಯೋದಲ್ಲಿ ಡಿ ಎಸ್ ಪಿ ಆಫೀಸ್ನಲ್ಲಿ ನಾನು ಮಾತನಾಡುವಾಗ ತಮಗೆ ಮೊದಲು ನಾನು ಮನವಿಯನ್ನು ಮಾಡಿಕೊಂಡಿದ್ದು ತಮ್ಮ ವಕೀಲರಿಗೆ ಮತ್ತು ವಕೀಲರ ಸಂಘದ ಅಧ್ಯಕ್ಷರಿಗೆ ದಲಿತರನ್ನ ಪದೇ ಪದೇ ಅಟ್ರಾಸಿಟಿ ಸುಮ್ ಸುಮ್ಮನೆ ಮಾಡ್ತಾರೆ ಅಂತಕ್ಕಂಥ ಏನು ದಲಿತರನ್ನ ಟಾರ್ಗೆಟ್ ಮಾಡಿರ್ತಕ್ಕಂಥ ಚಂದನ್ ಗಿಡ್ನವ್ರ ವಿಷಯದಲ್ಲಿ ನಾನು ಕ್ಷಮೆಯನ್ನು ಕೇಳುವುದಿಲ್ಲ ಗೋಕಾಕ್ ಮತ್ತು ಮೂಡೋಲಿಗೆಯ ನನ್ನ ಎಲ್ಲ ವಕೀಲರ ಮಿತ್ರರಲ್ಲಿ ವಿನಂತಿಸಿಕೊಳ್ಳೋದು ಹದಿನಾರನೇ ತಾರೀಕು ನಡೆದಿರ್ತಕ್ಕಂಥ ಗಲಾಟೆಯಲ್ಲಿ ಚಂದನ್ ಗಿಡ್ನವ್ರು ಅಂತಕ್ಕಂಥ ವ್ಯಕ್ತಿ ಏನು ನಮ್ಮ ಇಬ್ಬರು ದಲಿತ ಯುವಕರ ಮೇಲೆ ಹಲ್ಲೆ ಮಾಡಿರುವುದನ್ನು ಖಂಡಿಸಿ ಮಾನ್ಯ ಡಿ ಎಸ್ ಪಿ ಕಚೇರಿಯಲ್ಲಿ ನಾವು ಮನವಿಯನ್ನು ಕೊಡುವ ಸಂದರ್ಭದಲ್ಲಿ ನಾನು ಮಾತನಾಡಿರ್ತಕ್ಕಂಥ ವಿಷಯ ಚಂದನಗಿಡ್ನವರು ಅಂತಕ್ಕಂಥ ವ್ಯಕ್ತಿ ಒಬ್ಬ ಹುಳ ಅಂತಕ್ಕಂಥದ್ದು ನಾನು ಮಾತನಾಡಿದ್ದು ನಿಜ ಆದರೆ ಆ ಸಂಪೂರ್ಣ ನನ್ನ ಮಾತಿನ ಉದ್ದಕ್ಕೂ ನಾನು ವಕೀಲರನ್ನು ನಿಂದನೆ ಮಾಡಿದ್ದಾಗಲಿ ವಕೀಲರ ಬಗ್ಗೆ ಅವಿವೇನಕಾರಿ ಮಾಡಿ ಮಾತನಾಡಿದ್ದಾಗಲಿ ಆ ವಿಡಿಯೋದಲ್ಲಿ ಎಲ್ಲಿಯಾದರೂ ಬಂದಿದ್ದರೆ ತಾವುಗಳು ಪ್ರಜ್ಞಾವಂತರು ಬಡವರಿಗೆ ನ್ಯಾಯ ಕೊಡಿಸುವವರು ನಾನು ಸಹ ಒಬ್ಬ ಜವಾಬ್ದಾರಿತ ನಾಯಕನಾಗಿ ಓರ್ವ ಸಾಮಾನ್ಯ ವ್ಯಕ್ತಿಯಾಗಿ ತಮ್ಮಲ್ಲಿ ಕೇಳ್ಕೊಳ್ತೀನಿ ಆ ಏನಾದರೂ ವಿಡಿಯೋದಲ್ಲಿ ನಾನು ವಕೀಲರು ಅಂತಕ್ಕಂಥ ಪದ ಏನಾದರೂ ಇದ್ದರೆ ನೀವೇನು ಆದರೆ ಸುಮ್ಮ ಸುಮ್ಮನೆ ವಿಷಯವನ್ನು ತಿರುಚಿ ಉದ್ದೇಶಪೂರ್ವಕವಾಗಿ ಟಾರ್ಗೆಟ್ ಮಾಡೋದು ಸರಿಯಲ್ಲ ಆದರೂ ಮೀರಿಯೂ ನಾನು ವಕೀಲರು ಅಂತಕ್ಕಂಥ ವಿಷಯ ಏನಾದರೂ ಅದನ್ನು ಮೀರಿ ತಮಗೇನಾದರೂ ಅದರಿಂದ ನೋವಾಗಿದ್ದರೆ ನಿಮ್ಮೆಲ್ಲರಿಗೂ ನಾನು ಕ್ಷಮೆಯನ್ನು ಕೇಳ್ತೀನಿ ಆದರೆ ಆ ದಲಿತರನ್ನು ಪದೇ ಪದೇ ಅಟ್ರಾಸಿಟಿ ಸುಮ್ ಸುಮ್ಮನೆ ಮಾಡ್ತಾರೆ ಅಂತಕ್ಕಂಥ ಏನು ದಲಿತರನ್ನು ಟಾರ್ಗೆಟ್ ಮಾಡಿರ್ತಕ್ಕಂಥ ಚಂದನ್ ಗಿಡ್ನವ್ರ ವಿಷಯದಲ್ಲಿ ನನ್ ಕ್ಷಮೆಯನ್ನು ಕೇಳುವುದಿಲ್ಲ ಯಾವತ್ತೂ ರಾಜಿ ಆಗುದಿಲ್ಲ ಎಲ್ಲ ನನ್ನ ವಕೀಲ ಮಿತ್ರರು ಆ ಆತ ಆ ವಿಷಯದಲ್ಲಿ ಚಂದನ್ ಗಿಡ್ನವರು ಏನ್ ತಪ್ಪುಗಳನ್ನು ಮಾಡ್ತಾ ಇದ್ದಾನೆ ಚಂದನ್ ಗಿಡ್ನವರು ಏನ್ ತಪ್ಪಿದೆ ಅಂತಕ್ಕಂಥದ್ದು ನಾನು ಈ ಹಿಂದಿನ ವಿಡಿಯೋದಲ್ಲಿ ಬಿ ಎಸ್ ಪಿ ಆಫೀಸ್ ನಾನು ಮಾತನಾಡುವಾಗ ತಮಗೆ ಮೊದಲು ನಾನು ಮನವಿಯನ್ನು ಮಾಡಿಕೊಂಡಿದ್ದು ತಮ್ಮ ವಕೀಲರಿಗೆ ಮತ್ತು ವಕೀಲರ ಸಂಘದ ಅಧ್ಯಕ್ಷರಿಗೆ ಅದನ್ನ ಮೊದಲು ನನ್ನ ಹತ್ರ ಸಂಪೂರ್ಣ ವಿಡಿಯೋಗಳದಾವ ಆ ವಿಡಿಯೋವನ್ನು ನಿಮಗೆ ಶೇರ್ ಮಾಡ್ತೇನೆ ನಾನು ಎಲ್ಲಾದ್ರೂ ವಕೀಲರಿಗೆ ಉದ್ದೇಶಪೂರ್ವಕವಾಗಿ ಅವರನ್ನ ನಿಂದಿಸೋದು ಆಗಲಿ ಮಾಡಿಲ್ಲ ಅದನ್ನ ತಪ್ಪು ತಿಳ್ಕೊಳ್ಬಾರ್ದು ನನ್ನ ಹತ್ರ ವಿಡಿಯೋ ಅದಾವ ಅದನ್ನ ಶೇರ್ ಮಾಡ್ತೀನಿ ಇನ್ನ ಗೋಕಾಕ್ ಅಭಿವೃದ್ಧಿ ದೃಷ್ಟಿಯಲ್ಲಿ ಏನು ಅಲ್ಲಿ ಗಟ್ಟ್ರ ಹಾದು ಹೋಗುವ ಸಮಯದಲ್ಲಿ ಚಂದನ್ ಗಿಡ್ನವರು ಅಂತಕ್ಕಂಥ ವ್ಯಕ್ತಿ ಆ ಗಟ್ಟ್ರ ಹೋಗುವಾಗ ಸಂಪೂರ್ಣ ಗೋಕಾಕದಲ್ಲಿ ಎರಡೆರಡು ಫೂಟ್ ಅಗಲೀಕರಣ ಸ್ವಾಭಾವಿಕ ಆಗೈತಿ ಆದರೆ ಚಂದನ್ ಗಿಡ್ನವರು ಅದನ್ನ ಹೋಗಿ ತಂಟೆ ಮಾಡಿ ತಕ್ರಾರು ಮಾಡಿದಾಗ ಅಲ್ಲಿರ್ತಕ್ಕಂಥ ಕಾರ್ಮಿಕರು ಅದನ್ನ ಬಿಟ್ಟು ಆ ಕಾರ್ಮಿಕರ ಮೇಲೆ ಹಲ್ಲೆಯನ್ನು ಬಿಟ್ಟು ಅವ್ರ ಜೊತೆಗೆ ವಾಗ್ವಾದ ಮಾಡುವುದನ್ನು ಬಿಟ್ಟು ಆತ ಕಾನೂನು ಪ್ರಕಾರವಾಗಿ ನಗರಸಭೆಗೂ ಅಥವಾ ಪೊಲೀಸ್ ಮುಖಾ ಮುಖಾನೋ ಹೋಗಿದ್ರೆ ಸರಿ ಇತ್ತು ಆದರೆ ತಾವೇ ಕಾನೂನನ್ನು ಕೈಗೆ ತೆಗೆದುಕೊಂಡು ಆ ಬಡಪಾಯಿ ಬಡಪಾಯಿಗಳ ಮೇಲೆ ಏನೋ ಒಂದು ಕ್ರೌರತೆಯನ್ನು ಮೆರೆದಿದ್ದಾರೆ ಅದನ್ನು ನಾವು ಸಹಿಸುವುದಿಲ್ಲ ಯಾಕಂತಂದ್ರೆ ಅದನ್ನು ಖಂಡಿಸ್ತೀವಿ ಅದ್ರ ಜೊತೆಗೆ ಇನ್ನೊಂದು ಏನಂತಂದ್ರೆ ತಾವು ವಕೀಲರು ಪ್ರಜ್ಞಾವಂತರು ತಿಳುವಳಿಕೆವಂತರು ವಕೀ ಚಂದನ್ ಗಿಡ್ನವ್ರು ಮಾಡಿದ್ದು ಏನಾದರೂ ನಿಮಗೆ ಸರಿ ಆಗಿದ್ರೆ ಆತ ಮಾಡ್ತಿರ್ತಕ್ಕಂಥ ವಿಷಯಗಳಲ್ಲಿ ರಾಜಕಾರಣ ಮಾಡ್ತಿರ್ತಕ್ಕಂಥ ಚಂದನ್ ಗಿಡ್ನವರು ಪದೇ ಪದೇ ಇಂಥ ವಿಷಯಗಳನ್ನ ಮೈಮೇಲೆ ಹೇಳ್ಕೊಳ್ಳೋದು ಸರಿಯಲ್ಲ ಅವರಿಗೆ ನೀವು ಬೆಂಬಲವನ್ನು ಕೊಡ್ತಾ ಇದೀರಿ ಆದ್ರೆ ಅವ್ರಿಗೆ ಬೆಂಬಲ ಕೊಡೋದ್ರ ಜೊತೆಗೆ ಸತ್ಯಾಸತ್ಯತೆ ಏನಿದೆ ಅನ್ನೋದನ್ನ ಆ ಜಾಗದ ಮೇಲೆ ನೀವು ಬರ್ರಿ ಆ ನಮ್ಮ ಕಾರ್ಮಿಕರ ತಪ್ಪದನೋ ಅಥವಾ ನಂದು ತಪ್ಪದನೋ ಯಾರು ತಪ್ಪದನೋ ತಾವು ವಿಚಾರ ಮಾಡ್ರಿ ಸುಮ್ ಸುಮ್ನೆ ನಮ್ಮನ್ನ ಟಾರ್ಗೆಟ್ ಮಾಡೋದು ಸರಿಯಲ್ಲ ಇನ್ನೊಂದು ಯಾಕಂತಂದ್ರೆ ಅದ್ರ ಆ ವಿಷಯದಲ್ಲಿ ಏನು ಸತ್ಯ ಐತಿ ತಿಳ್ಕೊಡ್ರಿ ಸತ್ಯ ಇದ್ದ ಕಡೆ ನಿಲ್ರಿ ಅಂತಕ್ಕಂಥ ಮನವಿಯನ್ನ ಎಲ್ಲಾ ನಾನು ವಕೀಲ ಮಿತ್ರರಲ್ಲಿ ಈ ಮುಖಾಂತರ ಮಾಡ್ಕೊಳ್ತೀನಿ ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕನ್ನಡ ನೈನ್ ನ್ಯೂಸ್